ಕ್ಷುಲ್ಲಕ ಕಾರಣಕ್ಕಾಗಿ ಆಟೋ ಚಾಲಕನೋರ್ವನಿಗೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವ ಘಟನೆ ಪಟ್ಟಣದಲ್ಲಿ ನಡೆದಿದೆ. ತಾಲೂಕಿನ ಜಾನಕೆರೆ ಗ್ರಾಮದ ಪುಟ್ಟರಾಜು ಎಂಬ ಆಟೋ ಚಾಲಕ ಹಲ್ಲೆಗೆ ಒಳಗಾಗಿ ಪಟ್ಟಣದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ದಾನೆ. ಭಾನುವಾರ ರಾತ್ರಿ ಪಟ್ಟಣದಲ್ಲಿ ಬಾಡಿಗೆ ಮಾಡ್ತಿದ್ದ ವೇಳೆ ಪ್ರವಾಸಿಗರೊಬ್ಬರು ಸ್ಥಳೀಯ ಲಾಡ್ಜ್ಗೆ ಹೋಗಲು ಮನವಿ ಮಾಡಿದರು. ಚಾಲಕ ಪ್ರವಾಸಿಗರನ್ನ ಲಾಡ್ಜ್ಗೆ ಬಿಟ್ಟು ಹೊರಟಿದ್ದನು. ನಂತರ ಲಾಡ್ಜ್ ಸಿಬ್ಬಂದಿ ಹಾಗೂ ಪ್ರವಾಸಿಗರ ನಡುವೆ ಹಣ ಪಾವತಿಸುವ ವಿಚಾರವಾಗಿ ತಕರಾರು ಉಂಟಾಯಿತು. ಅದೇ ಸಮಯದಲ್ಲಿ ಅಲ್ಲಿಂದ ಹಾದು ಹೋಗುತ್ತಿದ್ದ ಆಟೋ ಚಾಲಕ ಪುಟ್ಟರಾಜು ಮಾನವೀಯತೆಯಿಂದ ಪ್ರವಾಸಿಗರ ಮನವಿಯನ್ನ ಲಾಡ್ಜ್ ಸಿಬ್ಬಂದಿಗೆ ತಿಳಿಸಿ, ನಾನು ಸೋಮವಾರ ಲಾಡ್ಜ್ ಬಿಡುವ ವೇಳೆ ಹಣವನ್ನ ಪೂರ್ತಿ ನೀಡ್ತೇನೆ ಎಂದು ತಿಳಿಸಲು ಸಹಕರಿಸಿದ್ರು. ಇದಕ್ಕೆ ಕೋಪಗೊಂಡ ಲಾಡ್ಜ್ ಸಿಬ್ಬಂದಿ ಆಟೋ ಚಾಲಕನೊಂದಿಗೆ ಜೋರಾಗಿ ವಾಗ್ವಾದ ನಡೆಸಿ ಅವನ ಕೊರಳುಪಟ್ಟಿ ಹಿಡಿದು ಲಾಡ್ಜ್ ಹೊರಗೆ ಎಳೆದು ಹಲ್ಲೆ ನಡೆಸಿದ್ರು. ಈ ವೇಳೆ ಚಾಲಕನ ಕೈಯಲ್ಲಿದ್ದ ನಗದು ಹಣ ಹಾಗೂ ಮೊಬೈಲ್ ಕಳೆದು ಹೋಯಿತು ಎಂದು ತಿಳಿದುಬಂದಿದೆ. ಘಟನೆಯ ಕುರಿತು ಪಟ್ಟಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಈ ಕುರಿತು ಆಟೋ ಚಾಲಕರು ನಗರ ಪೊಲೀಸ್ ಠಾಣೆಗೆ ದೂರು ನೀಡಿ ಹಲ್ಲೆ ನಡೆಸಿದ ದುಷ್ಕರ್ಮಿಗಳನ್ನ ಕೂಡಲೇ ಬಂಧಿಸಬೇಕು ಹಾಗೂ ಆಟೋ ಚಾಲಕರಿಗೆ ಭದ್ರತೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಮಲೆನಾಡು ಆಟೋ ಚಾಲಕರು ಮಾಲೀಕರ ಸಂಘದಿಂದ ಎಲ್ಲ ನಮ್ಮ ಪ್ರೀತಿಯ ಆಟೋ ಡ್ರೈವರ್ಸ್ ಎಲ್ಲ ಬಂದಿದ್ದೀವಿ. ಇವತ್ತು ಏನಂದರೆ ನಮ್ಮ ಸಕಲೇಶ್ಪುರ ಟೌನ್ ಸ್ಟೇಷನ್ಗೆ ಬಂದಿದ್ದೀವಿ. ವಿಷಯ ಏನಾಗಿದೆ ಅಂತಂದರೆ, ನಿನ್ನೆ ರಾತ್ರಿ ನಮ್ಮ ಆಟೋ ಚಾಲಕರೊಬ್ಬರು, ನಮ್ಮ ಸಂಘದ ಆಟೋ ಚಾಲಕರೊಬ್ಬರು ಲಾಡ್ಜಿಗೆ ಬಾಡಿಗೆ ಬಿಡೋಕ್ಕಂತ ಹೋಗಿದ್ದಾರೆ. ಅಲ್ಲಿ ಅವರಿಗೆ ಬಾಡಿಗೆ ಅಡ್ಜಸ್ಟ್ ಆಗದಿರೋ ಕಾರಣ ಅವರು ದಿನನಿತ್ಯ ಅವರು ಏನಾದರೂ ಬಾಡಿಗೆ ಸಿಕ್ಕಿದ್ರೆ ಅಲ್ಲಿ ಹೋಗಿ ಲಾಡ್ಜ್ನ ಕೊಡಿಸ್ತಾ ಇದ್ದಿದ್ದಂಥದ್ದು. ಇವತ್ತಿನ ಏನಾಗಿದೆ ಅಂತಂದರೆ, ಆ ಲಾಡ್ಜ್ ಮಾಲೀಕರು ಏನಿದ್ದಾರೆ, ವಹಿಸ್ಕೊಂಡಂಥ ಏನು ಮಾಲೀಕರಿದ್ದಾರೆ, ಆ ಮನುಷ್ಯ ಅವಹೇಳನಕಾರಿಯಾಗಿ ನಮ್ಮ ಚಾಲಕರ ಮೇಲೆ ದಬ್ಬಾಳಿಕೆ ಮಾಡಿ ಬೈದು ಅವ್ರ ಜೊತೆ ಇದ್ದ ಪುಂಡರುಗಳನ್ನ ಕರೆಸಿ ಹಿಗ್ಗ ಮುಗ್ಗ ಥಳಿಸಿದ್ದಾರೆ.
ಆಗ ಆಮೇಲೆ ಅವ್ರ ಜೊತೆ ಮಾತಾಡ್ತಿದ್ದೀನಿ. ಅವನು ಎಂಥ ಕೆಟ್ಟ ಮಾತು ಒಂದು ಮಾತು ಬೈದ ನನಗೆ. ಏನಕ್ಕೆ ಹಂಗೆಲ್ಲ ಬೈತೀಯ ನೀನು ಕೆಟ್ಟದಾಗೆಲ್ಲ ಅಂತ ಕೇಳಿದೆ. ಅಷ್ಟೊತ್ತಿಗೆ ಹಂಗೆ ಕೇಳ್ತಿರ್ಬೇಕಾದ್ರೆ ಕೆಳಗಡೆಯಿಂದ ಯಾರೋ ಒಬ್ಬ ಮೇಲೆ ಬಂದ. ಮೇಲೆ ಬಂದನು ಎಳ್ಕೊಬಂದು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ. ಯಾರು ಅಂತ ಗೊತ್ತಿಲ್ಲ, ಅವ್ರು ಕರ್ಸ್ತಿದ್ರಾ ಅಲ್ಲ ಅವ್ನು ಬಂದ ಏನೋ ಗೊತ್ತಿಲ್ಲ, ಒಟ್ಟಾರೆ ಹೊಡೆದಿದ್ದಾರೆ. ಮತ್ತು 22,500 ದುಡ್ಡಿತ್ತು, ಒಂದು ಮೊಬೈಲ್ ಇಲ್ಲ, ದುಡ್ಡು ತಗೊಂಡೋಗಿದ್ದಾರೆ.
ನಿಮ್ಮ ಹೆಸರು?
ಪುಟ್ಟರಾಜು ಅಂತ, ಜಾನಕೆರೆ.
ಸ್ಥಳೀಯ ಹಾಗೂ ನಿಖರ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ Bheema Vijaya digital YouTube channel ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನು ಪಡೆದುಕೊಳ್ಳಿ.